I love you, Mommy.
Wow!
Hi friends, ಹೇಗಿದ್ರೆ ಎಲ್ಲರೂ? Welcome to channel Sri vlogs village life Kannada.
ನೋಡ್ರಿ ಫ್ರೆಂಡ್ಸ್,
ಹೇಗಿದ್ರಿ ಫ್ರೆಂಡ್ಸ್?
ಅರಿಶಿನ ಅಡ್ಡ
ಎಲ್ಲರೂ ಆರಾಮದಿರಿ ತಿಳ್ಕೊಂಡೇನ್ರಿ. ನಾವು ಮಸ್ತ್ ಅದೀವಿ ನೋಡ್ರಿ.
ಇತತನದಾವಿಲ್ಲ.
ಇಲ್ಲಿ ಅರ್ಶಿನ ಹಡ್ಡತ್ತಾರ ನೋಡ್ರಿ ಅಪ್ಪ. ಅವ್ವ ಮುರ್ಲಕತ್ಯಾರ್ರಿ. ಸ್ವಲ್ಪ ಸ್ವಲ್ಪ ಅರ್ಶಿನ ಹಾಕಿದ್ರು. ಇಷ್ಟು ಬಂದಾವ ನೋಡ್ರಿ ಫ್ರೆಂಡ್ಸ, ಇಷ್ಟು ಬಂದಾವ ನೋಡ್ರಿ ಫ್ರೆಂಡ್ಸ್ ಅರಿಶಿನ. ಈ ಅರಿಶಿನ ಕುದಿಸಿ ಇನ್ನು ಇದನ್ನ ಒಣಗಿಸಿ ಅದನ್ನ ಸಣ್ಣಂಗೆ ಒಡೆದು ಗಿರ್ಣಿಗೆರೆ ಪುಡಿ ಮಾಡು ಪುಡಿ ಮಾಡಕ್ಕೆ ಕೊಡೋದ್ರಿ. ಮನ್ಯಾಗ ಮಿಕ್ಸರ್ ಕರೆ ಮಾಡೋದ್ರಿ, ಮಿಕ್ಸರ್ದಾಗ ಹಾಕ್ಯಾರೆ ಮಾಡೋದ್ರಿ. ಚಲೋ ಆಗ್ತೈತ್ರಿ ಫ್ರೆಂಡ್ಸ್. ಮನ್ಯಾಗ ಮಾಡಿದ್ವಿ ಚಲೋ ಆಕ್ಕತಿ, ಗಿರ್ನ್ಯಾಗಂತೂ ಮಸ್ತ್ ಆಕ್ಕತಿ.
ಇದು ಇದ್ರೊಳಗೆ ಅದ್ರೊಳಗೆ ಬೀಜ.
ಎಲ್ಲಾದರೂ ಮಾಡ್ಬೋದು ರೀ, ಎಲ್ಲ ಒಳ್ಳೇದು ಆಕ್ಕತಿ.
ಹ್ಞೂ.
ಹ್ಮ್.
ಪೂರ್ತಿ ಎಲ್ಲ ಹಡ್ರು ಇಷ್ಟ ಅದು ನೋಡ್ರಿ ಫ್ರೆಂಡ್ಸ. ಇನ್ನು ಅದನ್ನ ಕುದಿಯಾಕ ಇಡುದ್ರಿ. ಉಳ್ಳಾಗಡ್ಡೆ ಹೆಚ್ಚಿದ್ ನೋಡ್ರಿ ಅಲ್ಲೆಲ್ಲ. ಇಲ್ಲಿ ಅವ್ರಿ ಬೆಳೆ ಐತಿ. ಮತ್ತು ಇವು ಅರಿಶಿನ ಒಂದು ಸ್ವಲ್ಪ ತಂಪಿನಾಗ ಇಟ್ಟು ಮತ್ತು ಹಚ್ಚಾಕ ಬರ್ತಾವ್ರಿ ಅವ. ಹೂ ಎಷ್ಟಾಗ್ಯಾವ ನೋಡ್ರಿ ಬಲ್ಗಿ ಹೂ. ಇಲ್ಲಿ ಅಪ್ಪ ಹಡ್ಡುದಾತ್ ನೋಡ್ರಿ. ಇಲ್ಲಿ ಕೆಂಪೆ ಮೇಯಾಕತ್ಯಾನ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡೆ ಹೆಚ್ಚಿದ್ರಿ.
ಅರಿಶಿನ ಎಷ್ಟು ಚಂದ ವಾಸ ಬರ್ತವ.
ಇಷ್ಟು ಅರಿಶಿನ ಹೊಂಟು ನೋಡ್ರಿ.
ಇವ ಅರಿಶಿನ ರೀ. ಇವ ಇವು ಕಳಿಗಡ್ಡೆ ತಾರನ.
ಇಲ್ಲ, ಇಲ್ಲ, ಹಳಿಗಡ್ಡೆ. ಇವು ಹಳಿಗಡ್ಡೆ, ಇವು ಅರಿಶಿಣ, ಇವು ಬೀಜ, ಹೊಸ ಬೀಜ.
ಇವು ಕಳಿಗಡ್ಡೆ ತಾರ ನೋಡ್ರಿ. ಇವತ್ತನ್ನ ಹಚ್ಚಿದ ಬಳಕ ಇವು ಗಡ್ಡೆಯಾಗಿ ಇದಕ್ಕೆ ಈ ಅರಿಶಿನ ಹುಟ್ಟಿರ್ತಾವ್ರಿ.
ಹ್ಞೂ ಹ್ಞೂ.
ಇವತ್ನೆಲ್ಲ ಮುರಿದು ಇಟ್ಕೊಂಡು ಇವತ್ತನ್ನ ಇಟ್ಕೊಂಡು ಮತ್ತೆ ಹಚ್ಚುದು ಇದನ್ನ ದಿನ ಬರಾನ ಇವತ್ತನ್ನ ಹಚ್ತಾರು. ಇವತ್ತನ್ನ ಇವತ್ತನ್ನ ಕೂಡಿಸಿ ಕುದಿಸಿ ಒಣಗಿಸಿ ಗಿರ್ನಿಗೆ ಹೋದಾರ ಹಿಟ್ಟ ಮಾಡ್ತಾರೆ ರೀ. ಇರ್ಲಿಕ್ರ ಮನ್ಯಾಗ ನಾವು ಮಾಡ್ತೀವಿ ರೀ. ಅರಿಶಿನ ಪುಡಿ, ಅರಿಶಿನ ಹುಡಿ ಮುಂದಿನ ಬ್ಲಾಗ್ ಒಳಗೆ ಬರ್ತೈತ್ರಿ. ಇವ ಇಷ್ಟ ಆಗ್ಯಾವ ನೋಡ್ರಿ ಅರಿಶಿನ. ಇವ ಕುದಿಸು ಅರಿಶಿನ ಇಷ್ಟ ಆಗ್ಯಾವ್ರಿ. ಇವ ಹಚ್ಚು ಅರಿಶಿನ ಇಷ್ಟ ಅದಾವ. ಯಾವ ಇವು ಹೆಚ್ಚು ಎಷ್ಟು ಹಚ್ಚಿರ್ತೀವಿ ಅಷ್ಟೇ ಇರ್ತಾವಲ್ಲ.
ನೋಡ್ರಿ ಎಷ್ಟು ದಮ್ಮಾಗ್ಯಾವ. ಒಂದು ಅರಿಶಿನ ಚುಚ್ಚಾನ ಅದಕ್ಕೆ ಇವು ಹುಟ್ಟಿ, ಇವು ಹುಟ್ಟಿದ ಬಳಕ ಮತ್ತು ಇವು ಅರ್ಧ ಆಗಿರ್ತಾವು.
ಹ್ಞೂ ಹ್ಞೂ
ಇವತ್ತನ್ನ ಇಟ್ಕೊಳ್ಳೋದು ಮತ್ತು ಇವತ್ತನ್ನ ಇವತ್ತನ್ನ ಕುದಿಸೋದು, ಅರ್ಶಿನ ಪುಡಿ ಮಾಡೋದು, ಇವತ್ತನ್ನ ಇಟ್ಕೊಳ್ಳೋದು, ನೀರು ಗೊಜ್ಜಿ ಗೊಜ್ಜಿ ತಂಪು ಮಾಡಿಡ್ಬೇಕು ರೀ. ತಂಪು ಮಾಡಿಟ್ಟಂದ್ರೆ ಚಲೋ ಇರ್ತಾವೆ ರೀ. ಮತ್ತು ಮಳೆಯಾಗನ ಹಚ್ಚೋದು ರೀ. ಹಾಂ, ಇನ್ನು ಅಕ್ಕಿತಿಗೆ ಹಚ್ತಾರತ್ ನೋಡ್ರಿ. ನಮ್ಮಲ್ಲಿ ಬೀಜ ಅದು ಬೇಕಾದ್ರೆ ಅದಾವ ಬರ್ರಿ ಒಯ್ಕ್ರೆ.
ಮುಂದೆ ಮುಂದೆ ಇಪ್ಪರ್ಗ ಇಪ್ಪರ್ಗ
ಟಿಪ್ಪರ್ಗಟ್ಲೆ ಅದಾವ ಬರ್ರಿ.
ಹತ್ತು.
ಆಗಿಲ್ಲ. ಹ್ಞೂ,
ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಲಾಗಿ ನಮ್ಮಲ್ಲಿ ಇವತ್ತು ಅರ್ಶಿನ ಹಾಡತ್ತಾರ ನೋಡ್ರಿ.
ಜೋರ್ಲೆ ಮಾತಾಡು.
ನಮ್ಮಲ್ಲಿ ಇವತ್ತು ಅರ್ಶಿನ ಹಾಡತ್ತಾರ ನೋಡ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಅಲ್ಲಿ.
ನಾನು ಹಿಂಗಿರ್ತಾವ, ಅದನ್ನ ಮುರಿದು ಮುರಿದು ತೆಗಿದ್ ನೋಡ್ರಿ, ಹಿಂಗಿರ್ತಾವ. ಇವನ್ನ ಮತ್ತು ಇವು ಚಿಗಿಲತ್ತಾವ ನೋಡ್ರಿ ಇವು.
ಅದೊಂದು ಹ್ಞೂ ಚೀ ಇಲ್ಲೊಂದು
ನೋಡ್ರಿ, ಅಷ್ಟೇ ಮನೆ ಪೂರ್ತಿಗೆ ಮಾಡ್ಕೊಳ್ಳೋದ್ರಿ. ಭಾಳ ಮಾಡ್ರಿ ನೀಗಂಗಿಲ್ರಿ.
ಮನೆ ಪುರ್ತಕ ಮಾಡ್ತೀವಿ ನಾವು ಏನ ನೀರು
ಒಮ್ಮೆ ಹಚ್ಚಿದ್ರಿ ಅವೇನು ಹಂಗೇನೋ ಬರಲಿಲ್ಲ ಅವು, ಸರಾನ ಬಂದಿದ್ದು. ಬೇರ್ ನೋಡ್ರಿ, ಇವು ಬೇರ್ ಏಡಿ ನೋಡ್ದಂಗೆ ಆಕತಿ. ಏಡಿ ಕಾಲ್ಗಳು ದೊಡ್ಡದಾಮ ಇರ್ತಾವ. ಮೊದಲು ಇರ್ತಿರಾಗಿದ್ದವಳು ಇಟ್ಟು
ಇರ್ತಾವ ಮೊದ್ಲು.
ನಾವು ಸಣ್ಣ ಇದ್ದಾಗ ಏನ್ರಿ ಒಂದೊಂದು ಯಾತ್ರ ಹಣಿಗೆ ಇಟ್ಟು ಲಟ್ಟು ನೋಡ
ಯಾತ್ರೆ
ಹಾಂ,
ತೊಳೆದು ಹಚ್ತಿದ್ರು.
ಹಣಿಗೆ ಇಟ್ಲಟ್ಟು ಬರ್ತವೆ.
ಅದು ಶುದ್ಧ ಬಾಯಿ ನಾ ವ್ಯವಸ್ಥೆ ಮನ್ಯಾಗ
ಇವ್ಯಾಕೆ ಇಳ್ಯಂಗಿಲ್ಲ ಅನ್ಬೇಕು?
ವ್ಯವಸ್ಥೆ ಇಲ್ಲ.
ಅದ್ರಾಗ ಹೆಂಡ್ಯಾಗ ನುಗ್ಬೇಕತ್ತವು.
ಹೆಂಡ್ಯಾಗ ಮುಣಗಬೇಕು. ಮತ್ತು ಏನು ಔಷಧಿ ಬಂದಾರತಿ ಆಯಿ ಹೆಂಡಿ ಅಟ್ಟ ಬಿಡ್ತಿದ್ರು ತೊಳ್ದ.
ಹನ್ನೆರಡು ನಮೂನಿ ಔಷಧಿ ಬಂದಾವ.
ಒಟ್ಟು ನಾವು ಅಗತಿ ಮಾಡೋದು ತಂಗಿ ಅವಕ್ಕೆ ಅಗತಿ ಮಾಡೋದು ಹೆಂಡಿ ತೊಳೆಯೋದು
ಆರ್ಗ್ಯಾನಿಕ್ ಯಾವುದು? ಹ್ಞೂ
ನೀ ಎಷ್ಟು ಅಗತಿ ಮಾಡ್ತಿಲ್ಲ ಅಷ್ಟು ಅರಿಶಿನ ಹೋಯ್ತು.
ಈತಾವ. ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ತಿರ್ಗಿ ಮಿರ್ಗಿ
ವ್ಯವಸ್ಥೆ ಹಚ್ಚೇದಿವ ಅದಕ್ಕೆ ಯಾರು ಮಾಡಿ.
ನೀರು ಬಿಡಂಗಿಲ್ಲ ಸುದ್ದು.
ಅಂತ ಇಟ್ರೊಳಗೆ ಒಂದು ಚೀಲ ತೆಗಿಬೋದಂತ ಎರಡ ಸಾಲಿನ.
ಹ್ಞೂ ಆತಾವ ಏನು ನಾವು ವ್ಯವಸ್ಥೆ ಮಾಡ್ರೆ ಆಗ್ತಾವ, ಆಗಂಗಿಲ್ಲ ಹಿಂಗೇನಿಲ್ಲ.
ಹೋದರ್ಸ ಪೂರ್ತಿ ಸಾವನ ಹೊಂಟಿದ್ವು, ಈ ವರ್ಷ ಇಷ್ಟು ಹೊಂಟವ. ನಿಮಗಾಗಿ ನಾವು ಇದನ್ನು ಲಾಗ್ ಮಾಡ್ತಾ ಇದ್ದೀವಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಗಡಿಗೆ ಹಾಕಾಕ್ತೇನೆ ನೋಡ್ರಿ, ಕುದಿಯಕ್ಕೆ ಹಾಕೋದೈತಿ. ಹಂಗ ಮಣ್ಣೈತೆ ಹಾಕ್ಲಿ. ಕುದಿಯಾಕ ಇಡುದು ನೋಡ್ರಿ, ಇಷ್ಟು ತುಂಬ್ಯಾವು ನೀರು ಹಾಕ್ಳವ್ವ. ಅರಿಶಿನ ಕುದಿಸಿ ಹಾಕ್ಯಾಳ ನೋಡ್ರಿ ಅವ್ವ ಇಲ್ಲಿ. ಅವು ಎಷ್ಟು ಕೊಂಡು ಕಾಣಿಸ್ತಿದ್ದು ಇಷ್ಟ ಅದಾವ ನೋಡ್ರಿ. ವಾವ್, ಹಾಂ ಬಾನಿ ಅವ್ವ ಅಡ್ಲ ಹರಿದಿಟ್ಟ ನೋಡ್ರಿ. ಅವು ಉಡ್ಲ ಪಪ್ಪು ಕಾಯಿ ಅಂತ ಹಣ್ಣಾಗಿತ್ತು, ಹಂಗ ಹರಿದಿಟ್ಟಾರಿ. ಕೊಂಡ್ ತಂದು ಗುಲಾಬಿ ಹೂವಿನ ಕಂಟಿ ನೋಡ್ರಿ, ಕೆಂಪೆ ಹೆಂಗೆ ತಿಂದ. ನಮ್ಮ ಸದಕ್ ನೋಡ್ರಿ ಹೆಂಗಾಗೈತಿ. ಇದು ದೊಡ್ಡ ಲೈನ್ ಎಷ್ಟು ಸಪ್ಳ ಮಾಡ್ತೈತಿ ನೋಡ್ರಿ. ನಿಮಗೆ ಕೇಳಿಸ್ತೈತಿ ಇಲ್ಲೋ ಗೊತ್ತಿಲ್ಲ. ಸೂರ್ಯಾಸ್ತ ಆಗ್ಲಕತ್ತೈತಿ.
ಈಗ ಒಂದು ಸ್ವಲ್ಪ ಅಗಸಿ ಹಾಕಿ ಅವ್ವ, ಅಗಸಿ ಕಿತ್ಕೊಂಬರಾಕಂತ ಹೊಂಟೀವಿ. ಕಬ್ನ್ಯಾಗಿನ ಕಸ ಆತ್ ನೋಡ್ರಿ ಫ್ರೆಂಡ್ಸ್, ಕಸ ಆಗಿ ಮಾಡ್ಕೊಂಡು ಬಂದ್ವಿ. ಈಗ ಅಲ್ಲಿದೆಲ್ಲ ಹಸು ಆತ್ ನೋಡ್ರಿ. ಎತ್ತುಗಳ ದಗ್ದ ಮಾಡೋರದಾರು. ಅಲ್ಲಿ ಕಡ್ಲಿ ಒಣಗೈತಿ, ಕೀಳುದೈತ್ರಿ ಅದನ್ನ. ಗೋಧಿನೂ ಬಂದೈತಿ. ಇದ ಗೋಧಿ ನೋಡ್ರಿ. ಹ್ಮ್
ಬಾಯಾಗ
ಬೇಡ.
ಇದು ಕೂಡ ಐತಿ.
ಎಷ್ಟು ಹಣ್ಣಾಗ್ಯಾವ ನೋಡ್ರಿ,
ಯಾಕಿದೆ ಇಲ್ಲಿ ಬಂದ
ಎಷ್ಟು ರುಚಿ ಇದಾವ ನೋಡ್ರಿ.
ಹ್ಮ್ ಅಲ್ಲಿ ಬಂದ
ಇರ್ತವ
ಬಿಳಿವು.
ಆ ಕಡೆ ಹಿಂಡ್ಕೊಳಕ್ಕೆ ಚೇಂಜ್ ಆಗ್ತತಿ.
ಹ್ಮ್
ಸುಮ್ಮ ಹಂಗೆ ಮಾಡ್ರೆ ಮಾಡೇ ಆಗ್ತತಿ.
ಐ ಬಿಳಿವು
ಹ್ಮ್
ನಾಳೆ ಬೇಕು ಆ ಕಡೆ ಬೇರೆ ಇರ್ತೀವಿ.
ಕಡ್ಲಿ
ಏಕ್ ನಂಬರ್.
ಗೋಧಿ
ಗೋಧಿ ಕಿತ್ಕೊಂಡ್ ಏನ್ ಮಾಡಕ್ಕೆ?
ಕಿತ್ಕೊಂಡು ಏನು ಮಾಡ್ತೀನಿ ಎಲ್ಲ ಮುಗ್ದೈತಿಲ್ಲ. ಇಡು.
ನೋಡಿ ಲಕ್ಷಿ ಗಿಡ, ಐದು ಎದ್ರ ಗಿಡ.
ಅಗಸಿ ಗಿಡ ಅದ.
ಅಗಸಿ ಗಿಡ ಇಲ್ಲಿ ಇಲ್ಲ.
ಅಗಸಿ ಗಿಡ ಅಲ್ಲಿ ಮುಂದೆ ತೋರಿಸ್ ನೋಡಿ ಕೇಳಾಕ ಅದನ್ನ ಹೋಗಿ. ಸಾಕು.
ಇದು ಗೋಧಿ ನೋಡ್ರಿ ಫ್ರೆಂಡ್ಸ್.
ಈತ ಬಾಂದ್ರ ಅವನ ಬಾ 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 ಈ ಕಡೆ ಬಾ.
ಅವ್ ಮಾತು ಚಿನ್ನಿ ಎತ್ಕೊಂಬರಾತ್ಬೇಕಾರ ಬರ್ಲಿಲ್ಲ.
ಬರ್ಲಿಲ್ಲ.
ಹ್ಮ್ ಆ ದಂಡಿಂದ ಇಲ್ಲಿ ಬಂದೀವಿ ನೋಡ್ರಿ ನಾವು. ತಂದದಿವು ಇಲ್ಲಿ ಇದೆಲ್ಲ ಕಡ್ಲಿ ಕಿತ್ತಿಟ್ಟಾರ ನೋಡ್ರಿ. ಅಲ್ಲಿ ನೋಡಿ ಕೆಂಪೆ ಒದರೆ ಒದ್ರಾತ. ಇವ್ರಿಬ್ರು ಕಾಣಿಸ್ಲಿಕ್ಕಂದ್ರ ಅವ ರೇಟ್ ಕೆಟ್ಟ ಒದರ್ತಾನ ಬಾ. ಇಲ್ಲೆಲ್ಲ ಕಡ್ಲಿತ್ತು ನೋಡ್ರಿ, ಕಡ್ಲೆ ಎಲ್ಲ ಕಿತ್ತಾರು. ಇದು ಜೋಳ ಜೋಳ ಅಷ್ಟು ಬಿಟ್ಟಾರು. ಇಲ್ಲಿ ಅಗಸಿ ಕಿಳತ್ತಾಳ್ರವ್ವ.
ಇಲ್ಲೇ ಕಡ್ಲೆ ಕಿತ್ತಿಟ್ಟಾರ ನೋಡ್ರಿ. ವಿಡಿಯೋ ಮಾಡಿದಾಗ ಮಾತಾಡಿದ ಯಾವುದು ಕೇಳಿಸಿಲ್ರಿ, ಯಾಕೆ ಏನು ವಾಯ್ಸ್ ಓವರ್ ಕೊಡ್ಲಾಕತ್ತೀನಿ ರೀ. ಇಲ್ಲಿ ಅಗಶಿ ಐತಿ ನೋಡ್ರಿ, ಇದು ಅಗಶಿ ನೋಡ್ರಿ. ಅಲ್ಲೊಂದು ಇಲ್ಲೊಂದು ಎದ್ದೈತಿ. ಅದನ್ನ ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬೇಕಂತ ಬಂದಿದ್ದೀವಿ ರೀ. ಜೋಳಿನ ಕೂಡನ ಹಾಕಿಬಿಟ್ಟಾರ್ರಿ. ಇದು ಬಿಳಿ ಕುಶಿಬ್ ನೋಡ್ರಿ ಫ್ರೆಂಡ್ಸ್, ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಈಗ ಅವ ಹಾಕಂಟ್ಲಿ ನೋಡ್ತೀನಿ ರೀ ನಾ. ಇದು ಈ ವರ್ಷ ಬಿಳಿ ಕುಶಿಬ್ ಅನ್ನೋದು ಇರ್ತೈತಿ ಅಂತ ಗೊತ್ತಿಲ್ಲಾಗಿತ್ತು ರೀ ನಂಗೆ. ಹೂ ನೋಡ್ರಿ ಎಷ್ಟು ಚಂದ ಆಗ್ತಾವು. ಅಲ್ಲೆಲ್ಲ ಅಗಶಿ ಐತಿ, ಕಿತ್ಕೊಂಡು ಹೋಗೋದೈತ್ರಿ ಮನೆಗೆ. ಇದು ಬಿಳಿ ಕುಶಿಬಿ ನೋಡಿದ್ದಿಲ್ಲ ರೀ ನಾ ಅಂತೂ. ನಿಮ್ಗೆ ನಿಮ್ಮಲ್ಲಿ ಯಾರಾದರೂ ಬೆಳೀತಾ ಇದ್ದರೆ, ಬಿಳಿ ಕುಶ್ಬಿ ಬೆಳೀತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಪ್ಲೀಸ್ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ ಎಷ್ಟು ಚಂದ ಹೂವಾಗೈತೆ ನೋಡ್ರಿ, ಮಸ್ತ್ ಹಂಗೆ ನೋಡಿ. ಹೀಗಿದೆ, ಹೀಗಿರುತ್ತೆ ಅಂತ ಗೊತ್ತೇ ಇದ್ದಿದ್ದಿಲ್ಲ ರೀ ನಂಗಂತೂ.
ಇಷ್ಟ ಆತ್ ನೋಡ್ರಿ ಅಗಶ್ ನಂಬದು.
ಕೆಂಪಂತ್ರಲ್ಲಿ.
ಇದನ್ನದಾವ ಖುಷಿದಾವ ಕೆಲಸ.
ಇನ್ನು ಮನೆಗೆ ಹೋಗ್ತೀವಿ ನೋಡ್ರಿ. ಇದು ಗೋಧಿ ನೋಡ್ರಿ.
ನೀನ್ ಟಾವೆಲ್ ತಗೊಂಡು ನಿಮ್ಮ.
ಅಮ್ಮ ಹಂಗೆ
ಶೀತ ಬರತ್ತವ ಇವ. ನಮ್ಮಪ್ಪು ಮೇವ ನಿಮ್ಮದು ಬಾಕಿ ನೋಡು ಮಲ್ಯ.
ಅಮ್ಮ ನಿಂಗೆ
ಇವಾಗ ಕಣ್ಣು ಹೆಂಗೆ ಕಾಣ್ತಾರ ನೋಡು ಮಲ್ಯನ. ಏನು ಮಾಡ್ಲತ್ತಿದಿ ಬಾನ? ಚಪ್ಪಲ್ ಹಾಕೊಂಡು ಎಲ್ಲಿ ಚಲ್ತಂಗೆ? ಇಲ್ಲಿ ಕಡ್ಲಿ ಕಟ್ಟಿಟ್ಟಾರ ನೋಡ್ರಿ ಅರ್ಬ್ಯಾಗ. ಯವ್ವ ಅಂಜಿನ್ಲೇನ. ಹ್ಮ್
ಏ ಮಲ್ಲೆ ಬಂದು ಮಲ್ಲೆ ಬಂದು ಮಲ್ಲೆ ಬಂದು
ಕಾಲಾಗ ನೋಡ್ಕೋತ ನೋಡ್ರಿವ.
ಮಲ್ಲೆ ಬಂದು ಚಟ್ಟಿ ಬಂದವು ಅವ್ವ
ಬರ್ರಿ ಒಳಗೆ ನೋಡ್ರಿ, ಇಲ್ಲಿ ಬೆಸ್ಟ್ ಆಗ್ಯಾವ.
ಅವು ಅವು ಅದ್ರ ಬಡ್ಡಾಡು.
ನಮ್ಮಲ್ಲಿ ಹಲ್ಲಿ ಕಾಟನ್ ಭಾಳ ನೋಡ್ರಿ, ಎಷ್ಟು ಸಣ್ಣ ಐತಿ ಹಲ್ಲಿ, ಕಾಣ್ಸಂಗಿಲ್ಲ ಸಿಕ್ಕತ್ತದ.
ಹದಿಗೊಂದು ಏನಾಯ್ತ ನೋಡಂತ.
ಜಗ್ಲಿ ಮ್ಯಾಗ ಎತ್ತಿಟ್ರಿ ಇವ ಒಟ್ಟು. ಹೆಂಗಾಗ್ಯಾವ ನೋಡ್ರಿ, ಒಣಗಾಕತ್ತೇವ ಅರ್ಶಿನ. ಅಪ್ಪ ನೋಡಿಲಿ, ನಾವು ಜೋಳ ಕೀಳಾಕ್ ಹೊಂಟದಿ ನೋಡ್ರಿ ಇವತ್ತಿನ ಹೊಲ್ದಾಗ.
ನಾವೀಗ ನಾವು ಜೋಳ ಕೇಳ್ಕೊಂತಿದ್ದು, ಗೋಧಿ ಕೇಳ್ಕೊಂಡಿದ್ದು.
ನಿನ್ನೆ
ಅಮ್ಮ ನೋಡಿ, ತಮ್ಮ ಸೀನ್ ತಾರ ಬಿಸ್ಕೊಂಡಾನ.
ಹ್ಮ್ ಸೀನಾ ಸ್ಟಾರ ಎಲ್ಲ ಬೀಳ್ಸ್ಕೊಂಡಣ್ಣ ತಮ್ಮಿ.
ಎಲ್ಲೆಲ್ಲಿ
ನಿನ್ನೆ ಕಬ್ಬಿನ ಕಸ ಆಗೈತ್ರಿ, ಇವತ್ತ ಜೋಳ ಕೀಳಾಕ್ ಹೊಂಟದಿ ನೋಡ್ರಿ.
ಇವತ್ತು ಜೋಳ ಆಗ್ತದ ನೋಡಿ. ಆ ಮ್ಯಾಗಿಂದೆಲ್ಲ ಎಲ್ಲ ಕಿತ್ತಾಗಿ ಮಾಡಿ ಇನ್ನು ಅಲ್ಲಿಂದ ಮ್ಯಾಗಿಂದೆಲ್ಲ ಆಗ್ಲಕ್ ಬಂದೈತಿ.
ಜೋಳ
ಎಷ್ಟ್ ತಮ್ಮ ಅವ್ವ ಅವ್ವ
ಎಷ್ಟು ಪೇಜ್ ಕೊಟ್ಟಾರ ಹಿಂದಿ?
ಅವ್ವ ಹಿಂದಿ ಇದು ಅವ್ವ ಮೂರು ಪೇಜ್ ಕಟ್ಟಾರ. ನೀವು ಹೇಳ್ತಾರೆ ಅಷ್ಟೆ.
ಈ ಲಾಗ್ನ ಇಲ್ಲೇ ಮುಗಿಸ್ತೀರಿ.
ಈ ಲಾಗ್ನ ಇಲ್ಲೇ ಮುಗಿಸ್ತೀರಿ.
ನಮಗೆ ಸಪೋರ್ಟ್ ಮಾಡಿರಿ.
ನಮಗೆ ಸಪೋರ್ಟ್ ಮಾಡ್ರಿ.
ನಿಮ್ಮ ಸಪೋರ್ಟ ನಮಗೆ ಭಾಳ ಮುಖ್ಯ ಐತ್ರಿ.
ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಐತ್ರಿ.
ನಮ್ಗೆ ಸಪೋರ್ಟ್ ಮಾಡಿರಿ.
ನಮಗೆ ಸಪೋರ್ಟ್ ಮಾಡ್ರಿ.
ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ಲೈಕ್ ಲೈಕ್ ಶೇರ್, ಕಮೆಂಟ್ ಮಾಡಿರಿ.
ನಮ್ಮನ್ನು ಮರಿಬೇಡ್ರಿ.
ನಮ್ಮನ್ನ ಮರಿಬೇಡ್ರಿ.
Thank you for watching. ನಾವು ಲಾಗ್ನ ಇಲ್ಲೇ ಮುಗ್ಸಾತದೀವಿ ರೀ.
Thank you for watching. ನಾವು ಲಾಗ್ನ ಇಲ್ಲೇ ಮುಗಿಸ್ಲಾತಾ ಇದೀವ್ರಿ.
Thank you.
Thank you..